ವಿಚಾರಣೆಗೆ ಬಂದಂತ ರಜತ್ ಅವರನ್ನ ಇವತ್ತು ಮತ್ತೊಮ್ಮೆ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಹೌದು, ಮತ್ತೆ ಅರೆಸ್ಟ್ ಆಗಲು ಕಾರಣ ಏನು? ಮಾಜಿ Big boss ಸ್ಪರ್ಧಿ ರಜತ್ ಅವರು ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋಗಳಲ್ಲಿ ನೋಡ್ಬೋದು. ಕೆಲವು ದಿನಗಳ ಹಿಂದೆ ಅಷ್ಟೇ ಅರೆಸ್ಟ್ ಆಗಿ ಮತ್ತೆ ಪರಪ್ಪನ ಅಗ್ರಹಾರ ಜೈಲಿಂದ ಆಚೆ ಕಡೆ ಬಂದಿರ್ತಾರೆ ರಜತ್ ಮತ್ತೆ ವಿನಯ್ ಅವರು. ಇದೀಗ ಮತ್ತೊಮ್ಮೆ ರಜತ್ ಅವರನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಅದಕ್ಕೆ ಕಾರಣ ಕೂಡ ಇದೆ. ಮಾರಕಾಸ್ತ್ರ ವಿಚಾರವಾಗಿ ಕೋರ್ಟ್ನಲ್ಲಿ ಆಜ್ ವಿಚಾರಣೆಗೆ ಹಾಜರಾಗಬೇಕಾಗಿತ್ತು. ಜಾಮೀನು ಬಳಿಕ ಮತ್ತೊಮ್ಮೆ ಕರೆದಿರ್ತಾರೆ. ಆದರೆ ರಜತ್ ಅವರು ಕೋರ್ಟ್ ವಿಚಾರಣೆಗೆ ಹಾಜರಿ ಹಾಕಿಲ್ಲ. ಹೀಗಾಗಿ ರಜತ್ ವಿರುದ್ಧ ನಾನ್ ಬೇಲಬಲ್ ವಾರೆಂಟ್ ಹೊರಡಿಸಿತ್ತು. ಅವರನ್ನ ಬಂಧಿಸಿ ಕೋರ್ಟ್ ಮುಂದೆ ಹಾಜರುಪಡಿಸುವಂತೆ ಸೂಚಿಸಿತು. ಕೋರ್ಟ್ ಆದೇಶದ ಮೇರೆಗೆ ಪೊಲೀಸರು ಮತ್ತೊಮ್ಮೆ ರಜತ್ನ ಇದೀಗ ಬಂಧಿಸಿದ್ದಾರೆ. ಅವರನ್ನ ಇಪ್ಪತ್ನಾಲ್ಕನೇ ಎ ಸಿ ಜಿ ಎಂ ಕೋರ್ಟ್ಗೆ ಪೊಲೀಸರು ಹಾಜರುಪಡಿಸಲಿದ್ದಾರೆ. ಈ ಬಗ್ಗೆ ಕೋರ್ಟ್ ಯಾವ ರೀತಿ ಕ್ರಮ ಕೈಗೊಳ್ಳುತ್ತೆ ಎಂಬುದನ್ನು ನೋಡಬೇಕಿದೆ. ಹೌದು, ಇವತ್ತು ಬೆಳಿಗ್ಗೆ ವಿಚಾರಣೆಗೆ ಅಂತ ಹೋಗ್ತಾರೆ ಸ್ಟೇಷನ್ಗೆ. ಆ ಬಳಿಕ ಅವರನ್ನು ಅರೆಸ್ಟ್ ಮಾಡ್ತಾರೆ ಅಂತ ಕೂಡ ಈಗ ವಿಚಾರ ಗೊತ್ತಾಗಿದೆ. ವಿಚಾರಣೆಗೆ ಹಾಜರಿ ಹಾಕಿಲ್ವಂತೆ, ಮುಂಚೆನೆ ಬರಬೇಕಾಗಿತ್ತಂತೆ. ವಿಚಾರಣೆಗೆ ಹಾಜರಿ ಹಾಕಲೇಬೇಕು ಅಂತ ಕೂಡ ಷರತ್ತುಬದ್ಧ ಕೂಡ ಹೇಳಿದ್ರು ಕೋರ್ಟ್. ಆದ್ರೆ ಅವರು ಬಂದಿಲ್ಲ, ಇವತ್ತು ಬಂದಿದ್ದಾರೆ. ಸೊ ಹೀಗಾಗಿ ರಜತ್ ಅವರನ್ನ ಮತ್ತೊಮ್ಮೆ ವಶಕ್ಕೆ ಪಡೆದಿದ್ದಾರೆ ಅಂತ ಈಗ ವಿಚಾರ ಗೊತ್ತಾಗ್ತಿದೆ.